ಇಲಕಲ್ ಬಾಲಕಿಯರ ವಸತಿ ನಿಲಯದ ಹೆಚ್ಚುವರಿ ಕೊಠಡಿ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಬಾಗಲಕೋಟೆ ಜಿಲ್ಲೆಯ ಇಲಕಲ್ ನಗರದ ಕಂದಗಲ್ ರಸ್ತೆಯಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮ್ಯಾಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದ ಹೆಚ್ಚುವರಿ ಕಟ್ಟಡ ಕಾಮಗಾರಿ ಭೂಮಿ ಪೂಜೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ನಿಗಮ ಅಭಿವೃದ್ಧಿ ಅಧ್ಯಕ್ಷರು ಹಾಗೂ hungund ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಕಟ್ಟಡ ಕೊಠಡಿ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಕುಂದುಕೊರತೆಗಳ ಬಗ್ಗೆ ವಿಚಾರಿಸಿ, ನಿಮಗೆ ಏನೇ ಸಮಸ್ಯೆ ಇದ್ದರೂ ನನಗೆ ಮಾಹಿತಿ ನೀಡಿ ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಶಂಕರಲಿಂಗ ಗೋಗಿ, ಯೋಜನಾ ನಿರ್ದೇಶಕರು ಬಾಗಲಕೋಟೆ ಮತ್ತು ಮುಖಂಡರಾದ ಶರಣಪ್ಪ ಅಮ್ದಿಯಾಳ್, ಜಬ್ಬಾರ್ ಕಲಬುರ್ಗಿ, ಮೆಹಬೂಬ್ ಸರ್ಕಾವಸ್, ಜಾಫರ್ ಬೇಪಾರಿ, ಯಲ್ಲಪ್ಪ ರಾಜಾಪುರ್, ಮಲ್ಲು ಮಡಿವಾಳರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಎಂ ಎಚ್ ಕಟ್ಟಿಮನಿ ಹಾಗೂ ನಗರಸಭೆ ಸದಸ್ಯರು, ಮುಖಂಡರುಗಳು ಹಾಗೂ ಮಹಿಳಾ ಮುಖಂಡರುಗಳು, ವಿದ್ಯಾರ್ಥಿನಿಗಳು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
ಏನ್ ಬರೋಬ್ಬರಿ ಐತೆ ಎಲ್ಲ ವ್ಯವಸ್ಥೆ ನಿಮ್ದು? ಹಾ,
ಊಟ ಎಲ್ಲ ಸರಿ ಐತೆ.
ಊಟ ಎಲ್ಲ ಸರಿ ಕೊಡ್ತಾರ? ಹಾ,
ಎಲ್ಲರೂ ಡೈನಿಂಗ್ ಹಾಲ್ ನಡೆದ್ಬಿಡಿ ಸರ್. ಸಾಹೇಬ್ರ, ಡೈನಿಂಗ್ ಹಾಲ್ ನಡ್ರಿ.
ಹ್ಮ್ ಹ್ಮ್ ಎಷ್ಟು ಜನ ಇದ್ರೆ ಅಡಿಗೆ ಮಾಡೋರು?
ಬರ್ರಿ.
ಐದು ಜನ. ಎಲ್ಲ ಇಲ್ಕಲ್ ಅವ್ರ? ಹಾ, ನೀವು ಸುಳಿಬಾಯಿ.
ಮೊದಲು ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲ್ಗೆ ಇದ್ದರು ಸರ್ ಅವರು.
ಹಾ,
ಅವ್ರು ಅಲ್ಲಿ ಏನೋ ಸ್ವಲ್ಪ ಸಮಸ್ಯೆ ಆದ್ರೆ ಅವ್ರು ಇಲ್ಲಿ ಶಿಫ್ಟ್ ಮಾಡ್ಕೊಂಡು
ಇವನ್ ಕೊಟ್ಟಿ ಮೇಲೆ ಇದನ್ ಮಾಡಿ ಕೊಟ್ಟಿಲ್ಲ ಅವ್ರಿಗೆ?
ಇದು ಇಡಕ್ಕೆ ಸರ್.
ಹಾ ಹಾ
ಅವ್ರು ಬ- ಅದೇ ಸರ್, ಅಡುಗೆ ಮಾಡಕ್ಕೆ.
ಹಾ, ಶೋರೂಮ
ಹ್ಞೂ.
ಬರ್ರಿ, ಈ ಕಡೆ ಬರ್ರಿ, ಮುಂದ್ ಬರ್ರಿ.
ಕಂಪ್ಯೂಟರ್ ವ್ಯವಸ್ಥೆ ಮಾಡ್ಬೇಕು.
ಕಂಪ್ಯೂಟರ್ ಏನಮ್ಮ,
ಕಂಪ್ಯೂಟರ್ಸ್ ಸರಿಯಾಗಿ ವರ್ಕ್ ಆಗಲ್ಲ.
ಕಂಪ್ಯೂಟರ್ ವರ್ಕ್ ಆಗ್ತಾ ಇಲ್ಲ. ಏನ್ ಈ ಪ್ರಾವಿಷನ್ ಐತಲ್ಲ ಅವ್ರಿಗೆ?
ಆಯ್ತು ಸರ್, ಮಾಡ್ಸೀವಿ ಸರ್. ನಾಲ್ಕು ಅದ ಸರ್ ಈಗ. ಇನ್ನೂ ಇಟ್ಟು ಮಾಡಿಸ್ಬೇಕು ನಾಲ್ಕು ಕಂಪ್ಯೂಟರ್.
ನೋಡಲ್ಲ, ಏನು ಕೊರತೆ ಆಗ್ಬಾರ್ದು. ಹಾ,
ಅವ್ರಿಗೆ ಬಸ್ಸಿಗೆ ಒಂದು ತೊಂದರೆ ಐತೆ, ಅದು ಹೇಳೋದು ಸರ್. ಇನ್ನಿತರ ಮತ್ತೆ ಒಂದು ನಾನು
ಬಸ್ ಸ್ಟಾಪ್ ಐತ್ರಿ ಸರ್, ಬಟ್ ಕರೆಕ್ಟ್.
ಸ್ಟಾಪ್ ಮಾಡಲ್ಲ.
ಈಗ ನಮ್ಮ ಈ ಕಡೆ ಸರ್, ಈ ಕೃಷಿ ಡಿಪೋದಲ್ಲ ಚಲೋ.
ಕರ್ಗಾವ್ ರೂಟ್ಗಳು ಬರ್ತಾವ ಸರ್.
ನಾವು ಪಾಪ ನಿಮ್ಮ
ಎಲ್ಲ ಡಿಪೋದವ್ರು ಹಾಕ್ಸಿದ್ರೆ ಅನುಕೂಲ ಆಗ್ತದೆ.
ನಮ್ಮ ಡಿಪೋದಿಂದ ಸ್ಕೂಲ್ ಟೈಮಿಗೆ ಒಂದು ಬಿಡುವ ಟೈಮಿಗೆ.
ಏ, ನಮ್ಮ ನಂಬರ್ ತೊಗೊಂತಾರ.
ಅಲ್ಲ, ಒಂದನೇದ ಶಾಸಕರಿಂದ ಚಾಲು ಮಾಡ್ಬೇಕು.
ಹಾ.
ಒಂದನೇದ ಶಾಸಕರು.
ಚಲೋ ಮಾಡ್ರಿ.
ಒಂದು ಬೋರ್ಡ್ ಹಾಕಿ.
ಇದು ಒಂದು ಹೊಸ ಇದೆ, ನೀವು ಹೊಸ ಮಾಡ್ತಾರೆ. ಓಕೆ, ನಿಮ್ಮದು ನಂಬರ್ ಡಿಸ್ಪ್ಲೇ ಮಾಡ್ತಾರೆ. Police station, hospital, Ambulance ಏನ್ರ ಇದ್ರೆ ಸಂದರ್ಭ ನನಗೂ ಫೋನ್ ಮಾಡಿ.
ambulance.
Don't worry, okay? ಸರಿ ಸರಿ.